ಅಂತ ಹೇಳ್ತಾನೆ. ಈ ದೇಶದಲ್ಲಿ ದೇವರಾಗೋದು ಸರಳ ರೀ. ದೇವರು ನೀವು ಎಂದೆಂದು ದೇವರಾಗಿದ್ದವನು, ಏನೆಲ್ಲ ಆಗಿದ್ದವು. ಎಂಡೆ ದೇವರಾಗಿದೆ, ಏನು ದೇವರಾಗಿದೆ, ಕತ್ತೆ ದೇವರಾಗ್ಯದ, ಎತ್ತ ದೇವರಾಗ್ಯದ, ಕಲ್ಲು ದೇವರಾಗ್ಯದ, ಮುಳ್ಳು ದೇವರಾಗ್ಯದ. ಆದ್ರೆ ಮನುಷ್ಯರು ಮನುಷ್ಯರಾಗಿ ಬಾಳದಿದ್ದಾರೆ ಬಹಳ ಕಷ್ಟ ಅಂತ ಗೊತ್ತಾಗಿದೆ. ಯಾರ್ಯಾರೋ ದೇವರಂತ ಪೂಜೆ ಮಾಡ್ತಿದ್ದಿ, ಮತ್ತೆ ಮನುಷ್ಯನ ಯಾಕೆ ನೀನು ಮನುಷ್ಯರಂತ ಕಾಣಲಿಲ್ಲ? ನೀನೇನು ಮನುಷ್ಯನ ಅಲ್ಲ ಅಂತ ಮನುಷ್ಯ ಕೇಳ್ತಾನೆ. ಈ ದೇವರುಗಳು ಎಂತ ಕೆಲಸ ಮಾಡೋದಂದ್ರೆ, ಎಂಡ ಎಲ್ಲಮ್ಮ, ಎಲ್ಲಮ್ಮ ಅಂತ ಹೇಳ್ತಾರೆ ಎಂಡೆ. ಹಾವಿಗೆ ಆದಿಶೇಷ, ನಾಯಿಗೆ ಮಲ್ಲಯ್ಯ. ಮತ್ತೆ ಇಷ್ಟೆಲ್ಲ ಹೇಳ್ಕೊಂಡು ಯಾರ್ಯಾರು ಏನು ದೇವರಂತ ಕರಿತಾರಪ್ಪ, ಮನುಷ್ಯನ ಮನುಷ್ಯರಂತ ಯಾಕೆ ನೋಡಲ್ಲ? ನೀನೇನು ಮನುಷ್ಯನ, ನಿಂದ್ಯಾ ಜಾತಿ ಅಂತ ಕೇಳ್ತಾರೆ. ಅದಕ್ಕೆ ಮನುಷ್ಯ ಹೇಳ್ತಾರೆ, ಯಾರ್ಯಾರಿಗೆ ಏನೇನು ಅನ್ಕೊಂಡಿದ್ವಲ್ಲ. ಹೆಂಡಕ್ಕೆ ಎಲ್ಲಮ್ಮ, ಹಾವಿಗೆ ಆದಿಶೇಷ, ನಾಯಿಗೆ ಮಲ್ಲಯ್ಯ ಅಂದುಕೊಂಡೇವಯ್ಯ. ನಾವ್ಯಾರಲೇ ತಮ್ಮ ನೀವ್ಯಾರೋ, ನೀವು ನಮ್ಮಂಗ ಮನುಷ್ಯಾರೋ. ನಾವ್ಯಾರೋ ತಮ್ಮ ನೀವ್ಯಾರೋ, ಏ
ನಾವು ನಿಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು.
ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು
ನಿಮ್ಮಂತೆ ಮನುಷ್ಯರು.
ನೀವು ನಮ್ಮಂಗ ಮನುಷ್ಯರು, ನಾವು ಆಲ್ರೆಡಿ ಮನುಷ್ಯರಪ್ಪ. ಅವರು ಕೇಳ್ಬೇಕಾಗದ, ಯಾರ್ಯಾರು ನಾವ್ ಬೇರೆ ನೀವ್ ಬೇರೆ ಅನ್ನೋದು. ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು ನಮ್ಮ
ನಾವು ನಿಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಮ್ಮಂತೆ ಮನುಷ್ಯರು.
ಯಾರೋ ನೀವು ಹೆಂಡಾದ ಎಲ್ಲಂಗ ಗಂಡರ ಬಲಿ ಕೊಟ್ಟು ಕಂಡುಗ ಬಳ ಬಡೆದು ರಂಡಾದ ಲೆಕ್ಕ.
ಆ ಕಂಡುಗ ಬಳೆ ಹೊಡೆದು ರಂಡ್ಯಾದ ಲೆಕ್ಕೆಷ್ಟು, ಕಂಡುಗ ಬಳೆ ಹೊಡೆದು ರಂಡ್ಯಾದ ಲೆಕ್ಕೆಷ್ಟು.
ಏ ದೇವ ದೇವನೆಂಬ ಹಾವು ಕಚ್ಚಿದಾಗ ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು?
ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು, ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು.
ನಾಯಿ ದೇವನಾಗಿ ನ್ಯಾಯ ಹೇಳುವಾಗ,
ತಾಯಿ ದೇವರಾಗಿ ನ್ಯಾಯ ಹೇಳುವಾಗ,
ನಾಯಿಗಿಂತ ನಾವು ಕಡೆಯಾಗಿ ಹೋದೆವು.
ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು.
ಏ
ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು.
ಹೆಂಡ ಕುಡಿಲಿಲ್ಲೆಂದು ಗಿಂಡಿಲೆಂಡ ತಂದು ಕುಂಡಿಂದ ಇಟ್ಟುಕೊಂಡು ಕುಡಿವಂತ ಕುಲ ನಿಮ್ದು.
ಕುಂಡಿಂದ ಇಟ್ಟುಕೊಂಡು ಕುಡಿವಂತ ಕುಲ ನಿಮ್ಮದು, ಕುಂಡಿಂದ ಇಟ್ಟುಕೊಂಡು ಕುಡಿವಂತ ಕುಲ ನಿಮ್ಮದು.
ಏ ಹೆಂಡ ಕುಡಿಲಿಲ್ಲೆಂದು ಗಿಂಡಿಲೆಂಡ ತಂದು ಕುಂಡಿಂದ ಇಟ್ಟುಕೊಂಡು ಕುಡಿವಂತ ಕುಲ ನಿಮ್ದು.
ಕುಂಡಿಂದ ಇಟ್ಟುಕೊಂಡು ಕುಡಿವಂತ ಕುಲ ನಿಮ್ಮದು, ಕುಂಡಿಂದ ಇಟ್ಟುಕೊಂಡು ಕುಡಿವಂತ ಕುಲ ನಿಮ್ಮದು.
ತಿನ್ನಂಗಿಲ್ಲ, ಸಣದು ಬಿಡಂಗಿಲ್ಲ.
ಕೋಳಿ ತಿನ್ನಂಗಿಲ್ಲ, ತತ್ತಿ ಮುಟ್ಟಂಗಿಲ್ಲ.
ಏ ಹೊಡೆದು ತಿನ್ನಂಗಿಲ್ಲ, ಸಣದು ಬಿಡಂಗಿಲ್ಲ.
ಕೋಳಿ ತಿನ್ನಂಗಿಲ್ಲ, ತತ್ತಿ ಮುಟ್ಟಂಗಿಲ್ಲ.
ಕೋಳಿ ತಿನ್ನಂಗಿಲ್ಲ, ಕತ್ತಿ ಬಿಡಂಗಿಲ್ಲ.
ಕೋಳಿ ತಿನ್ನಂಗಿಲ್ಲ, ತತ್ತಿ ಮುಟ್ಟಂಗಿಲ್ಲ.
ಕಣ್ಣು ಬಡಿಯುವ ಜಾತಿ ಕರೆದ ಮ್ಯಾಲಯ್ಯ.
ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು.
ನಾವ್ಯಾರೋ ತಮ್ಮ ನೀವ್ಯಾರೋ,
ನಾವು ನಮ್ಮಂತೆ ಮನುಷ್ಯರು.
ಚಂದುಳ್ಳ ನನ್ನಕ್ಕ ತಂಗಿಯರು ಹುಟ್ಟಿದ್ರೆ ದೇವರ ಕಟ್ಟಿಸ್ತೀರಿ, ದೇವದಾಸಿ ಮಾಡ್ತೀರಿ.
ದೇವರಿಗೆ ಬಿಡಿಸ್ತೀರಿ, ದೇವದಾಸಿ ಮಾಡ್ತೀರಿ. ದೇವರಿಗೆ ಬಿಡಿಸ್ತೀರಿ, ದೇವದಾಸಿ ಮಾಡ್ತೀರಿ.
ಚಂದುಳ್ಳ ನನ್ನಕ್ಕ ತಂಗಿಯರು ಹುಟ್ಟಿದ್ರೆ ದೇವರ ಕಟ್ಟಿಸ್ತೀರಿ, ದೇವದಾಸಿ ಮಾಡ್ತೀರಿ.
ದೇವರ ಕಟ್ಟಿಸ್ತೀರಿ, ದೇವದಾಸಿ ಮಾಡ್ತೀರಿ. ದೇವರ ಕಟ್ಟಿಸ್ತೀರಿ, ದೇವದಾಸಿ ಮಾಡ್ತೀರಿ.
ನಿಮ್ಮಕ್ಕ ತಂಗಿಯರು ಹೆಣ್ಣಲ್ಲವೇನಯ್ಯ?
ನಿಮ್ಮಕ್ಕ ತಂಗಿಯರು ಹೆಣ್ಣಲ್ಲವೇನಯ್ಯ?
ಎಲ್ಲ ಹೆಣ್ಮಕ್ಳು ಸಮನಲ್ಲವೇನಯ್ಯ?
ನಾವ್ಯಾರೋ ತಮ್ಮ ನೀವ್ಯಾರೋ,
ನೀವು ನಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು ನಮ್ಮಂತೆ ಮನುಷ್ಯರು.
ಹೆಂಡತಿ ಎಲ್ಲಮ್ಮ ಹಾವಿಗಾದಿ ಶೇಷ, ನಾಯಿಗೆ ಮಲ್ಲಯ್ಯ ಅಂದುಕೊಂಡೇವಯ್ಯ.
ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು.
ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು ನಮ್ಮಂತೆ ಮನುಷ್ಯರು.
ನಾಯಿ ಯಾವ ದೇವರಾಗ್ತಂದ್ರೆ ನಾವೇನೋ ಮಾತಾಡಕತ್ತಿರ್ತೇವೆ, ನಾಯಿ ಕಿವಿಗ ಕೊಣಚ ಹೊತ್ಕೊಂಡು ಅದು ಪಟ ಪಟ ಕಿವಿ ಜಾಡ್ಸ, ಶಿವ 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 ಮಲ್ಲ ಅಂತ ಸತ್ಯ ನೋಡ್ತೀವಿ. ಉಣ್ಣೆ ಆಗದು ಕೊಣಚ ಅಂತ ಹೊಕ್ಕೊಂಡಿರ್ತದೆ ಕಿವಿಯಾಗ, ಅದು ಪಟ ಪಟ ಅಂತ ಕಿವಿ ಜಾಡಿಸ್ತದೆ. ಇವಾಗ ನಾಯಿ ಹೋಗ್ಲಿ, ಅಲ್ಲಿ ರಚ್ಬಿಟ್ಟಿದ್ರು ದೇವರ ಅನ್ನೋದು. ಅದು ಹೋಗ್ಲಿ, ಈಗ ಮೊಬೈಲ್ ರಿಂಗ್ ಬಿಟ್ಟಿದ್ರು ಶಿವ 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 ನಮ್ಮ ಮೊಬೈಲ್ ರಿಂಗ್ ಸತ್ಯ ಅಂತ ಮೊಬೈಲು ದೇವರ ಆಗ್ತದೆ. ಆದ್ರೆ ಮನುಷ್ಯರು ಮಾತ್ರ ಮನುಷ್ಯರಂತ ನೋಡೋಕ್ಕಾಗಿಲ್ಲ. ಇದನ್ನ ಮಾನಸೇವರು ಬರೀತಾರೆ. ನಮ್ಮ ಜಿಲ್ಲೆಯ ಜನಕವಿಗಳು, ಅದರಲ್ಲಿ ಮಾನಸೇವಕರು ದಾನಪ್ಪನವರು. ದಾನಪ್ಪನವರು ಒಂದು ಹಾಡು ಬರ್ತಾರೆ. ಈ ದೇಶ ಇದೆಯಲ್ಲ, ಈ ನಾಡಿದೆಲ್ಲ, ಅದು ದಂಡು ಕಟ್ಟಿದ ಜನ ಇಲ್ಲಿ ಬಿಟ್ಟು ಹೋಗಿದ್ದಾರೆ, ದಂಡು ಕಟ್ಟಂತ ಕೊಟ್ಟಿದಾರ, ಆ ಶಕ್ತಿ ಇದೆ, ಅದಕ್ಕೆ ನಾವೆಲ್ಲ ದಂಡು ಕಟ್ಟಕ್ಕೆ ಬಂದಿದ್ದೀವಿ, ದಂಡು ಕಟ್ಕೊಂಡಿದ್ದೀವಿ ಅಂತ ದಾನಣ್ಣ ಬರೀತಾರೆ. ಯಾರಮ್ಮ? ಅಮ್ಮ ಆಡ್ತಾರಂತ ಈಗ ಹಿರಿಯರು ಒಂದು ಹಾಡು ಕೇಳೋಣ. ನೋಡಿ ಅಮ್ಮ, ಮಾನಸೇವರು PUC student, ಮೆದಿಕ್ನಾಳ್ ಹೋರಾಟದಲ್ಲಿ PUC ಓದ್ತಿದ್ರು ಅವರು. ಅವಾಗಲೇ ಅವರು ಆ ಹೋರಾಟದಲ್ಲಿ ಇದ್ರು. ಅಮ್ಮ ಮೆದಿಕ್ನಾಳ ಹೋರಾಟದಲ್ಲಿ ಭಾಗವಹಿಸ್ತಾಗಿ ಫಲಾನುಭವಿ, ಹೋರಾಟಗಾರರಿಗೆ ಊಟ ಕೊಟ್ಟವರು, ಅನ್ನ ಕೊಟ್ಟ ಅನ್ನ ಹಾಕಿದವರು. ಆ ಅಮ್ಮ ಮೆದಿಕ್ನಾಳ ಬಂದಿದ್ದಾರೆ.
ಮೆದಕಿನಾಳ ಹಾಡು ಮಾನ್ಸರು ಬರೆದದ್ದು. ನಿನ್ನೆ ಮೊನ್ನೆ ಹಾಡೋಕೆ ಆದ್ರೆ ನಾವು ಇದು ಮಾಡೋಕ್ಕಾಗಿಲ್ಲ. ಸಂಕ್ಷಿಪ್ತ ರೂಪದಾಗಿ ಸಮಯ. ಮೆದಕಿನಾಳದವ್ರೆ, ಮೆದಕಿನಾಳ ನಿಮ್ಮ ಭೂಮಿಗೆ ನಿಮ್ಮವರ. ದೊಡ್ಡ ಪದ ಅಷ್ಟು ಹಾಡಲ್ಲ, ಯಾವ ಅವಶ್ಯಕತೆ ಬರ್ತದೆ ಬೇರೆ ನಾವು ಸರಿಕೊಂಡು ಎಲ್ಲ ಸಾಮೂಹಿಕ. ಮೆದಕಿನಾಳದ ಬಡವರ ಮೇಲೆ ದಣಿಗಳ ದರ್ಬಾರ, ಕೇಳಿದ ಜನ ಮನ ಮರ್ಮಾರ.
ಮೆದಕಿನಾಳದ ಬಡವರ ಮೇಲೆ ಧನಿಗಳ ದರ್ಬಾರ, ಕೇಳಿದ ಜನ ಮನ ಮರ್ಮಾರ.
ಮೆದಕಿನಾಳದ ಬಡವರ ಮೇಲೆ ಧಣಿಗಳ ದರ್ಬಾರ, ಕೇಳಿದ ಜನ ಮನ ಮರ್ಮಾರ.
ಮೆದಕಿನಾಳದ ಬಡವರ ಮೇಲೆ ಧಣಿಗಳ ದರ್ಬಾರ, ಕೇಳಿದ ಜನ ಮನ ಮರ್ಮಾರ.
ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಮಸ್ಕಿ ಹೋಬಳಿ ನಾಲ್ಕರು ದಾರಿ.
ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಮಸ್ಕಿ ಹೋಬಳಿ ನಾಲ್ಕರ ದಾರಿ.
ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಮಸ್ಕಿ ಹೋಬಳಿ ನಾಲ್ಕರು ದಾರಿ.
ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಮಸ್ಕಿ ಹೋಬಳಿ ನಾಲ್ಕರ ದಾರಿ.
ದೂರೈತ ಮೆದಕಿನಾಳ ಬಡವರ ಪಾಲಿಗೆ ಕಾರಾಳ.
ಬಡವರ ಪಾಲಿಗೆ ಕಾರಾಳ.
ಆ ದೂರೈತ ಮೆದಕಿನಾಳ ಬಡವರ ಪಾಲಿಗೆ ಕಾರಾಳ.
ಬಡವರ ಪಾಲಿಗೆ ಕಾರಾಳ.
ಮೆದಕಿನಾಳದ ಬಡವರ ಮೇಲೆ ದಣಿಗಳ ದರ್ಬಾರ, ಕೇಳಿದ ಜನ ಮನ ಮರ್ಮಾರ. ಕೇಳಿದ
ಜನ ಮನ ಮರ್ಮಾರ. ಕೇಳಿದ ಜನ ಮನ ಮರ್ಮಾರ.
ಬ್ಯಾಗಾರು ಮಾದರು ಒಡ್ಡರು ಕೊಡುವರು ಹಗಲಿರುಳು ದುಡಿಯುವ ಸೀತಾದವರು.
ಹಗಲಿರುಳು ದುಡಿಯುವ ಸೀತಾದವರು, ಹಗಲಿರುಳು ದುಡಿಯುವ ಸೀತಾದವರು.
ಬ್ಯಾಗಾರು ಮಾದರು ಒಡ್ಡರು ಕೊರವರು ಹಗಲಿರುಳು ದುಡಿಯುವ ಸೀತಾದವರು.
ಹಗಲಿರುಳು ದುಡಿಯುವ ಸೀತಾದವರು, ಹಗಲಿರುಳು ದುಡಿಯುವ ಸೀತಾದವರು.
ದುಡಿಯೋರು ದಲಿತರ, ಕುಂತು ತಿನ್ನವರು ಬಲಿತವರ.
ದುಡಿಯುವರು ದಲಿತರ, ಕುಂತು ತಿನ್ನುವರು ಬಲಿತರ.
ಆ ಮೆದಕಿನಾಳದ ಬಡವರ ಮೇಲೆ ಧಣಿಗಳ ದರ್ಬಾರ, ಕೇಳಿದ ಜನ ಮನ ಮರ್ಮಾರ.
ಕೇಳಿದ ಜನ ಮನ ಮರ್ಮಾರ, ಕೇಳಿದ ಜನ ಮನ ಮರ್ಮಾರ.
ಮಾದಾರು ಒಲಿಯುವ ಚಪ್ಪಲಿಯಲ್ಲಿ ವರ್ಷಕ್ಕೆ ಬಾರಿ ಬಿಟ್ಟು ಕೊಡಬೇಕಲ್ಲಿ.
ಮಾದಾರು ಒಲೆಯುವ ಚಪ್ಪಲಿಯಲ್ಲಿ ವರ್ಷಕ್ಕೆ ಬಾರಿ ಬಿಟ್ಟು ಕೊಡಬೇಕಲ್ಲಿ.
ಈ ತರ ನಡೆದಿತ್ತ ದಣಿಗಳ ದರ್ಪ ಎಷ್ಟು ತಿಂತ.
ಈ ತರ ನಡೆದಿತ್ತ ದಣಿಗಳ ದರ್ಪ ಹೆಚ್ಚುತ್ತಿತ್ತ.
ಬ್ಯಾಗಾರು ಕುಡಿಯಲು ಕಡಿಮೆ ದಾರಿ, ಮಾಡಬೇಕು ಬಡ ಬಿಟ್ಟು ಚಾಕರಿ.
ಮಾಡಬೇಕು ಕೊಡಬೇಕಾರಿ, ಮಾಡಬೇಕು ಬಿಟ್ಟಿ ಚಾಕರಿ.
ಮಾಡದೆ ಹೋದರೆ ದಣಿಗಳ ಸಿಟ್ಟಿಗೆ ಬಲಿಯವರು.
ಮಾಡದೆ ಹೋದರೆ ದಣಿಗಳ ಸಿಟ್ಟಿಗೆ ಬಲಿಯವರು.
ಆ ಮೆದಿಗಿನಾಳದ
ಬಡವರ ಮೇಲೆ ದಣಿಗಳ ದರ್ಬಾರ, ಕೇಳಿದ ಜನ ಮನ ಮರ್ಮರ, ಕೇಳಿದ ಜನ ಮನ ಮರ್ಮರ, ಕೇಳಿದ ಜನ ಮನ ಮರ್ಮರ.
ದಣಿಗಳು ಬರುವಾಗ ಪುರ ಸರಿಬೇಕ, ಸರಿದಿಲ್ಲದೆ ಅಡ್ಡ ಬೀಳಬೇಕ.
ಸರಿದಿದ್ದರೆ ಅಡ್ಡ ಬೀಳಬೇಕ, ಸೆರಗು ತೆಗೆದರೆ ಅಡ್ಡ ಬೀಳಬೇಕ.
ಅಡ್ಡ ಬೀಳದಿದ್ದರೆ ಚಾಟಿಯ ಒಡೆತ ಮೈ ಮೇಲೆ.
ಅಡ್ಡ ಬೀಳದಿದ್ದರೆ ಚಾಟಿಯ ಹೊಡೆತ ಮೈ ಮೇಲೆ.
ಪಂಚಮರೆಲ್ಲರೂ ಕರೆಯುಸುತ್ತ ಪಂಚಾಯಿತಿ ನಡೆಸ್ತಾರ ಕಟ್ಟಿ ಮೇಲೆ ಕುಂತ.
ಪಂಚಾಯತಿ ನಡೆಸ್ತಾನ ಕಟ್ಟೆ ಮೇಲೆ ಕುಂತ, ಪಂಚಾಯತಿ ನಡೆಸ್ತಾನ ಕಟ್ಟೆ ಮೇಲೆ ಕುಂತ.
ಸರ್ಕಾರ ಏನು ಮಾಡ್ತ, ನ್ಯಾಯ ಇಲ್ಲೇ ಸರಿ ಹೋಯ್ತ.
ಸರ್ಕಾರ ಏನು ಮಾಡ್ತಾ, ನ್ಯಾಯ ಇಲ್ಲೇ ಸರಿ ಹೋಯ್ತಾ.
ದಣಿಗಳ ಭೂಮಿಗೆ ನೀರಾವರಿ 500-100 ಎಕರೆ ಸಾರ ಸಾರಿ.
ಐದಾರು ನೂರೆಕರೆ ಸಾರ ಸಾರಿ, ಐದಾರು ನೂರೆಕರೆ ಸಾರ ಸಾರಿ.
ಕೇಳರಿ ಕಾನೂನ 40 ಎಕರೆ ಬರದಣ್ಣ
ಕೇಳಿ ಕಾನೂನ 40 ಎಕರೆ ವೀರಬಾನ.
ಎಂದು ಹೇಳುವ ಅಧಿಕಾರಿಗಳು ಕೆರೆ ಬಾಡಿಗೆ ಕೊಟ್ಟಾರಿವರು.
ಎಂದು ಹೇಳುವ ಅಧಿಕಾರಿಗಳು ಕೆರೆ ಬಾಡಿಗೆ ಕೊಟ್ಟಾರಿವರು.
ಕೇಳರಿ ಕಾನೂನ ಹೇಳಲಿಕ್ಕೆ ಆಗೋದಿಲ್ಲ ನನ್ನ ನಾನ.
ಕೇಳಿ ಕಾನೂನ ಹೇಳಲಿಕ್ಕೆ ಆಗುದಿಲ್ಲ ತನ್ನ.
ದಣಿಗೆ ಕೊಟ್ಟ 68 ಎಕರೆ ಬೆಳೆದು ತಿಂದ ಇವನ ಮಗ ಬಂತಾರೆ.
ದಣಿಗೆ ಕೊಟ್ಟ 65 ಎಕರೆ ಬೆಳೆದು ತಿಂದ ಇವನ ಮಗ ಬಂತಾರೆ.
ಕೊಂಡನ ಬಸ್ಸುಗಳ ಎರಡು ಕೊಂಡಾನ ಬಸ್ಸುಗಳ.
ಕೊಂಡಾನ ಬಸ್ಸುಗಳ, ಎರಡು ಕೊಂಡಾನ ಬಸ್ಸುಗಳ.
ಓಡುತ್ತಾವ ಬಾಳ ಜರೂರ ಬಸ್ಸಿನಲ್ಲ ಶಾದಣಿ ದರ್ಬಾರ.
ಬಸ್ಸಿನಲ್ಲಿ
ಎಷ್ಟ ಹೇಳಲಿ ತರ ಅಣ್ಣ, ಎಷ್ಟು ಹೇಳಲಿ ತರ, ಸರದರ ಮೆರೆದಿದ್ದ ಸೋರ್ದಾರ. ದಣಿಗೆ ಕೊಟ್ಟ ಕೆರೆ ನಮಗೆ ಕೊಡಿರೆಂದು ಹೋರಾಡಿ ಬೇಡುತ್ತರ ಬಡವರು ಬಂದು. ದಣಿಗಳ ಕಡೆಯಿಂದ ದುಡ್ಡು ತಿಂದು ಕೊಟ್ಟಾರೆ ಬಂದಿತ್ತು ನಮಗೆ ಕುಂದು. ಸರ್ಕಾರ ಕಾನೂನ ರಕ್ಷಣೆ ಮಾಡೋದು ಹೊಣೆಯಿಲ್ಲ. ಭೂಮಿ ಕೆಡಿದರೆಂಬ ಕನಸಿನ ಮೇಲೆ ಬೆಂಕಿ ಕಾರಿದ ಗುಡಿಸಲಿ ಮೇಲೆ. ಗುಡಿಸಲ ಸುಡುತ್ತರ ದಣಿಯವರ ಮುಂದೆ ನಿಂತ ಅಳುತ್ತ ಅಳುತ್ತರ ಬಲಿತಾರ. ಪೊಲೀಸ್ ವ್ಯವಸ್ಥೆ ಒಂದಿನ ರಾತ್ರಿ ಕುಡಿದು ಮಲಗಿತ್ತು ಚೀ ಮಾರಿ. ಪೊಲೀಸ್ ವ್ಯವಸ್ಥೆ ಹಾಕೋ, ಬಡವರಿಗೆ ಸಂಘಟನೆ ಒಂದೇ ಸಾಕು.
ಪೊಲೀಸ್ ವ್ಯವಸ್ಥೆ ಯಾಕೋ, ಬಡವರಿಗೆ ಸಂಘವನ್ನ ಸಾಕು.
ದಾರಿಗೆ ಕತ್ತೆ ನಿಂತಾವೆಂದು ಮನೆಯಿಂದ ಬಂದು ಪಿಸ್ತೂಲು ತಂದು.
ದಾರಿಗೆ ಕತ್ತೆ ನಿಂತಾರೆಂದು ಮನೆಯಿಂದ ಬಂದು ಪಿಸ್ತೂಲು ತಂದು.
ಕೊಂದು ಹಾಕ್ಯಾನ, ಕತ್ತೆಯ ಕೊಂದು ಹಾಕ್ಯಾನ.
ಕೊಂದು ಹಾಕ್ಯಾನ, ಕತ್ತೆಯ ಕೊಂದು ಹಾಕ್ಯಾನ.
ಕತ್ತಿ ಕೊರವನಿಗೆ ಸಾರಿಗೆ ವಾಹನ ಬರಿತರುವುದು ತಪ್ಪ ಚಿನ್ನ.
ಹೊರತರುವುದು ತಪ್ಪಾಗಿಲ್ಲ, ಹೊರತರುವುದು ತಪ್ಪಾಗಿಲ್ಲ.
ಕತ್ತಿಯನ್ನು ಮಾಡಿತ್ತ, ಕತ್ತಿ ಮೇಲೆ ಸೇಡ ತೀರಿ ಹೋಯ್ತ.
ಕತ್ತೆಯನ್ನು ಮಾಡಿತ್ತ, ಕತ್ತೆ ಮೇಲೆ ಸೇಡ ತೀರಿ ಹೋಯ್ತ.
ಮರದ ನೆರಳಲ್ಲಿ ಪುಟ್ಟಿ ಎಳೆಯುತ್ತ ಮೈ ಮರೆತು ದುಡಿದಿತ್ತು ಶಿವ ಶಿವನಂತ.
ಮರದಲ್ಲಿ ಪುಟ್ಟಿ ಎಳೆಯುತ್ತ, ಪುಟ್ಟಿ ಎಳೆದಿತ್ತು ಶಿವ ಶಿವ ಅಂತ.
ದಣಿಗಳ ಬರುವಿಕೆ ತೋರ್ಚಾರಿತ್ತ, ಅಡ್ಡ ಬೀಳಲಿಲ್ಲ ದೇವರಿಗಂತ.
ಅಡ್ಡ ಬೀಳಲಿಲ್ಲ ದೇವರಿಗಂತ, ಅಡ್ಡ ಬೀಳಲಿಲ್ಲ ದೇವರಿಗಂತ.
ಆ ಸಿಟ್ಟು ಉಕ್ಕುತ್ತಿತ್ತ, ದಣಿಗಳ ಜುಟ್ಟ ಉಕ್ಕುತ್ತಿತ್ತ.
ಸಿಟ್ಟು ಉಕ್ಕುತ್ತಿತ್ತ, ದಣಿಗಳ ಜುಟ್ಟ ಎಗರುತ್ತಿತ್ತ.
ಎಲೆ ಮಕ್ಕಳ ಬನ್ನಿರಲೆ, ಇಂದಿನ ದಿನ ಗಿಡ ಕಡಿಬೇಕಲೆ.
ಇಂದಿನ ದಿನ ಗಿಡ ಕಡಿಬೇಕಲೆ, ಇಂದಿನ ದಿನ ಗಿಡ ಕಡಿಬೇಕಲೆ.
ಗಿಡ ಕಡಿಯಬೇಕಾ, ಕಡಿದಿದ್ರ ಪ್ರಾಣ ಕೊಡಬೇಕಾ?
ಗಿಡ ಕಡಿಯಬೇಕಾ, ಕಡಿದಿದ್ರೆ ಪ್ರಾಣ ಕೊಡಬೇಕಾ?
ಊರಿನ ದಲಿತರು ಕೂಡಿಕೊಂಡು ಸಾಗುವಳಿ ನಡೆಸಲು ಕೆಲವೊಂದು ತುಂಡು.
ಕೊಂಡು ಸಾಗುವಳಿ ನಡೆಸಲು ಕೆಲವೊಂದು ತುಂಡು.
ಪೊಲೀಸರೆನ್ನುವ ಸರ್ಕಾರಿ ದಂಡು ಓಡೋಡಿ ಬರ್ತಾರೆ ಗನು ತಗೊಂಡು.
ಪೊಲೀಸರೆನ್ನುವ ಸರ್ಕಾರಿ ದಂಡು ಓಡೋಡಿ ಬರ್ತದ ಗನು ತಗೊಂಡು.
ಅರೆಸ್ಟ್, ಅರೆಸ್ಟೋ, ನಿಮ್ಮನ್ನ ಬಿಡಲಿಲ್ಲ ಅರೆಸ್ಟೋ.
ಅರೆಸ್ಟು, ಅರೆಸ್ಟು, ನಿಮ್ಮನ್ನು ಬಿಡಲಿಲ್ಲ ಅರೆಸ್ಟು.
ಅರೆಸ್ಟ್ ಮಾಡರು 37 ಜನಕ್ಕೆ, ಕರಕೊಂಡು ಬಂದರು ಬಂದಿಖಾನೆಗೆ.
ಅರೆಸ್ಟ್ ಮಾಡರ 37 ಜನಕ್ಕೆ, ಕರಕೊಂಡು ಬಂದರ ಬಂದಿಖಾನೆಗೆ.
ಇದು ಎಂತ ಸರ್ಕಾರ ತಮ್ಮ, ಇದು ಪೊಲೀಸು ಸರ್ಕಾರ.
ಇದು ಎಂತ ಸರ್ಕಾರ ತಮ್ಮ, ಇದು ಪೊಲೀಸು ಸರ್ಕಾರ.
ಆ ಮೆಲುಕಿನಾಳದ ಬಡವರ ಮೇಲೆ ದಣಿಗಳ ದರ್ಬಾರ, ಕೇಳಿದ ಜನುಮನ ಮರ್ಮಾರ.
ಮೆಲುಕಿನಾಳದ ಬಡವರ ಮೇಲೆ ದಣಿಗಳ ದರ್ಬಾರ, ಕೇಳಿದ ಜನಮನ ಮರ್ಮಾರ. ಜನಮನ ಮರ್ಮಾರ, ಕೇಳಿದ ಜನಮನ ಮರ್ಮಾರ.
ಇನ್ನೂ ಹಾಡಿದೆ, ಸಮಯ ಬಂದಾಗ ಹಾಡೋಣ. ಸಮಯ ಇಲ್ಲ.